ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಕಥೆಯನ್ನು ಕೇಳಿದ ಮೇಲೆ ಲೈಕ್ಸ್ ಮತ್ತು ಕಮೆಂಟ್ಸ್ ಕೊಟ್ಟು ಪ್ರೋತ್ಸಾಹ ನೀಡೋದನ್ನು ದಯವಿಟ್ಟು ಮರಿಬೇಡಿ. ಕಥೆಯ ಶೀರ್ಷಿಕೆ ಪ್ರೀತಿಯ ನಿರೀಕ್ಷೆಯಲ್ಲಿ, ಅಧ್ಯಾಯ 1. ಕಾಲೇಜ್ನ ಗಾರ್ಡನ್ ಮಧ್ಯೆ ಇದ್ದ ಕಲ್ಲು ಬೆಂಚಿನ ಮೇಲೆ ಒಬ್ಬಳೇ ಕುಳಿತಿದ್ದಳು ಬಾಂಧವ್ಯ. ದೂರದಲ್ಲಿ ನಡೆದು ಬರುತ್ತಿದ್ದ ಉಲ್ಲಾಸ್ ಕಂಡೊಡನೆ ಮುಖದಲ್ಲೊಂದು ಮುಗುಳು ನಗೆ ತಾನಾಗೇ ಹಾದು ಹೋಗಿತ್ತು. ಅವನು ತನ್ನತ್ತಲೇ ಬರುತ್ತಿದ್ದಾನೆ ಎನ್ನುವುದು ಖಚಿತವಾಗುತ್ತಿದ್ದಂತೆ ಏಕೆಂದು ಯೋಚಿಸುವ ಗೊಡವೆಗೂ ಹೋಗದೆ ಭಯದಲ್ಲಿ ಉಗುಳು ನುಂಗುತ್ತಾ ಅಲ್ಲಿಂದೆದ್ದು ಹೊರಡಲು ಅಣಿಯಾಗುತ್ತಿದ್ದಳು ಬಾಂಧವ್ಯ. ಅಷ್ಟರಲ್ಲಿ ಅವನು ಅಲ್ಲಿ ಬಂದು ನಿಂತಾಗಿತ್ತು. ಸುಂದರವಾದ ನಗುವೊಂದನ್ನು ಹೊರಚೆಲ್ಲಿ ಮುಂದಿದ್ದವಳ ಕೈ ಹಿಡಿದು ತನ್ನತ್ತ ಎಳೆದುಕೊಂಡ. ಇದು ಕನಸೋ ನನಸೋ ಎಂದು ತಿಳಿಯದೆ ಕಣ್ಣು ಮುಚ್ಚದೆ ತನ್ನನ್ನೇ ನೋಡುತ್ತಿದ್ದ ಬಾಂಧವ್ಯಳ ಕೆನ್ನೆ ತಟ್ಟಿದ ಉಲ್ಲಾಸ್ ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ಸಾರಿ ಕಣೆ, ನಿನ್ ಪ್ರೀತಿನ ನಾನು ಅರ್ಥ ಮಾಡ್ಕೊಳ್ಳೇ ಇಲ್ಲ, ತುಂಬಾ ಸತಾಯಿಸಿಬಿಟ್ಟೆ, ಇನ್ಮೇಲೆ ಹಾಗೆ ಮಾಡೋದಿಲ್ಲ, ನಿನ್ ಇಷ್ಟದ ಹಾಗೆ ಈ ಉಲ್ಲಾಸ್ ನಿನಗೇ ಸ್ವಂತ, ಆದ್ರೂ ನಿನ್ ತಾಳ್ಮೆನ ಮೆಚ್ಚಲೇಬೇಕು ಕಣೆ, ಏನ್ ನಂಬಿಕೆ ನಿಂಗೆ ನನ್ನ ಮೇಲೆ, ನಿನ್ ಪ್ರೀತಿನ ನಾನು ಅಕ್ಸೆಪ್ಟ್ ಮಾಡೇ ಮಾಡ್ತೀನಿ ಅಂತ ಹೇಗೆ ನಂಬಿದ್ದೆ ನೀನು ಅಂತ ಕೇಳ್ತಾನೆ. ಆಶ್ಚರ್ಯಕ್ಕೋ ಸಂತೋಷಕ್ಕೋ ಬಾಂಧವ್ಯಳ ಬಾಯಿಂದ ಮಾತುಗಳೇ ಹೊರಡ್ತಿಲ್ಲ. ಸದಾ ಪಟಪಟನೆ ಮಾತಾಡುವ ಪಟಾಕಿ ಅವನೆದುರು ಮಾತ್ರ ಮೌನ ಗೌರಿ. ಅವನ ಮಾತು ಕೇಳಿ ಆದ ಸಂತೋಷಕ್ಕೆ ಬಾಯಿಗೆ ಬೀಗ ಜಡಿದಿದ್ದವಳು ಹೆಚ್ಚು ಕಾಲ ಮೌನವಾಗಿರಲು ಸಾಧ್ಯವಾಗಲಿಲ್ಲ. ಶುರುವಾಗಿತ್ತು ಮಾತು. ನಂಗೊತ್ತಿತ್ತು ಕಣೋ, ನೀನ್ ನನ್ನ ಅರ್ಥ ಮಾಡ್ಕೊಂಡು ಬಂದೇ ಬರ್ತೀಯಾ ಅಂತ. ಅದೇ ನಂಬಿಕೆಯಲ್ಲಿ ಇಷ್ಟು ದಿನ ಕಾದಿದ್ದೆ. ಆದ್ರೂ ನಿನ್ಮೇಲೆ ನನಗೆ ಕೋಪ ಇದೆ, ಅದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಎಂದಳು ಬಾಂಧವ್ಯ. ಅಲೋ, ಶಿಕ್ಷೆನಾ? ನಾನ್ ಸಿಕ್ಕಿರೋದಕ್ಕೆ ಖುಷಿ ಪಡ್ತೀಯಾ ಅನ್ಕೊಂಡ್ರೆ ಶಿಕ್ಷೆ ಕೊಡೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ಅತಿ ಆಯ್ತು ನಿಂದು ಅಂತ ಹೇಳ್ತಾನೆ ಉಲ್ಲಾಸ್. ಹೌದು, ಶಿಕ್ಷೆನೇ. ಬೇಗ ನನ್ನ ಮದ್ವೆ ಮಾಡ್ಕೊಂಡು ನಿನ್ ಹೆಂಡತಿ ಮಾಡ್ಕೊ, ಅದೇ ನಾನು ನಿನಗೆ ಕೊಡೋ ದೊಡ್ಡ ಶಿಕ್ಷೆ ಅಂತ ಹೇಳಿ ಜೋರಾಗಿ ನಕ್ಕು ಅವನನ್ನ ತಬ್ಬಿಕೊಂಡಳು ಬಾಂಧವ್ಯ. I love you ಎಂದು ಬಾಂಧವ್ಯ ಕಿವಿಯಲ್ಲಿ ಪಿಸುಗುಟ್ಟಿದ ಉಲ್ಲಾಸ್ ಗಟ್ಟಿಯಾಗಿ ಅವನನ್ನು ತಬ್ಬಿ ಹಿಡಿದನು. I love you to ಎಂದು ಹೇಳಿ ಕಣ್ಣು ಮುಚ್ಚಿ ಇದೇ ಸ್ವರ್ಗ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾಳೆ ಬಾಂಧವ್ಯ. ಅಷ್ಟರಲ್ಲಿಯೇ ಕೇಳಿಸಿತ್ತು ಅವಳಪ್ಪನ ಧ್ವನಿ. ಪುಟ್ಟಿ, ಲೇಟ್ ಆಯ್ತು, ಎದ್ದೇಳು. ಎಷ್ಟು ಹೊತ್ತು ಮಲ್ಗೋದು? ನಾನು ಎದ್ದು ಕೆಲಸ ಮುಗಿಸಿ ಸ್ನಾನ ಮಾಡಿ ತಿಂಡಿ ಕೂಡ ಮಾಡಿದ್ದಾಯ್ತು, ನೀನಿನ್ನೂ ಎದ್ದಿಲ್ಲ. ರಾತ್ರಿ 12 ಆದ್ರೂ ಮೊಬೈಲ್ ಇಟ್ಕೊಂಡು ರೀಲ್ಸ್ ನೋಡ್ತಾ ಕೂತ್ರೆ ಬೆಳಿಗ್ಗೆ ಬೇಗ ಹೇಗೆ ಎಚ್ಚರ ಆಗುತ್ತೆ? ನನ್ನ ಮಾತೇ ಕೇಳೋದಿಲ್ಲ ನೀನು ಅಂತ ಅಡ್ಗೆ ಮನೆಯಿಂದಲೇ ಬಡಬಡಿಸುತ್ತಿದ್ದರು ಮೋಹನ್. ಅರೆ, ಅಪ್ಪನ ವಾಯ್ಸ್ ಕೇಳಿಸ್ತಾ ಇದೆಯಲ್ಲ, ನಾನು ಉಲ್ಲಾಸ್ ಜೊತೆ ತಾನೇ ಇರೋದು ಎಂದು ಕಣ್ಣು ಬಿಟ್ಟು ನೋಡಿದವಳಿಗೆ ತಾನಿರುವುದು ತನ್ನ ರೂಮಿನಲ್ಲಿ, ತಾನು ತಬ್ಬಿ ಹಿಡಿದಿರುವುದು ಉಲ್ಲಾಸ್ನನ್ನಲ್ಲ ತನ್ನ ಪ್ರೀತಿಯ ಟೆಡ್ಡಿಯನ್ನ ಅನ್ನೋದು ಗೊತ್ತಾಗತ್ತೆ. ಛೇ, ಕನಸ ಇದು, ನಾನೆಲ್ಲೋ ಅವನು ಸಿಕ್ಕೇ ಬಿಟ್ಟ, ನನ್ನ ಪ್ರೀತಿನ ಒಪ್ಕೊಂಡೇ ಬಿಟ್ಟ ಅಂತ ಖುಷಿಯಾಗಿದ್ದೆ. ರಾತ್ರಿ ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಮಲಗಿದ್ದಕ್ಕೆ ಇರಬೇಕು, ಅವನೇ ಕನ್ಸಲ್ ಬಂದಿರೋದು ಅಂತ ಗೊಣಗುತ್ತಾ ಮುಖ ಚಿಕ್ಕದು ಮಾಡಿಕೊಂಡು ಏನೋ ನೆನಪಾದವಳಂತೆ ಪಕ್ಕದಲ್ಲಿದ್ದ ಮೊಬೈಲ್ ತೆಗೆದು ಸಮಯ ನೋಡಿದ್ಲು.
ಅರೆ, ಟೈಮ್ ಆಗ್ಲೇ ಬೆಳಗ್ಗೆ 7:30. ಈ ಟೈಮ್ನಲ್ಲಿ ಬೀಳೋ ಕನಸೆಲ್ಲ ನಿಜ ಆಗುತ್ತೆ ಅಂತಾರೆ. ಅಂದ್ರೆ ನಂಗೆ ಉಲ್ಲಾಸ್ ಸಿಕ್ಕೇ ಸಿಗ್ತಾನೆ ಅಂತ ಒಬ್ಬಳೇ ಮಾತಾಡ್ಕೊಳ್ತಾ ಇದ್ಲು ಬಾಂಧವ್ಯ. ಏನದು ಪುಟ್ಟಿ, ಒಬ್ಳೇ ಮಾತಾಡ್ತಾ ಇದ್ದೀಯಾ? ಎದ್ದು ಬ್ರಷ್ ಮಾಡಿ ಬೇಗ ಬಾ, ಕಾಫಿ ರೆಡಿ ಇದೆ. ಆಮೇಲೆ ಬಂದು ಕಾಫಿ ಬಿಸಿ ಇಲ್ಲ ಅಂತ ನನ್ನ ಮೇಲೆ ಕೂಗಾಡೋ ಹಾಗಿಲ್ಲ ಎಂದರು ಮೋಹನ್. ಬಂದೆ ಪಪ್ಪ ಎಂದು ಕುಳಿತಲ್ಲಿಂದಲೇ ಕೂಗಿ ಮೊಬೈಲ್ ಅನ್ನು ಬೆಡ್ ಮೇಲೆ ಎಸೆದು ವಾಶ್ರೂಮ್ ಕಡೆಗೆ ಹೊರಟಳು. ಬ್ರಷ್ ಮಾಡಿ ಮುಖ ತೊಳೆದು ಅಡಿಗೆ ಮನೆಗೆ ಬಂದ ಬಾಂಧವ್ಯ, ಪಪ್ಪ ನಂಗೆ ಜಸ್ಟ್ ಇವಾಗ ಕನ್ಸು ಬಿದ್ದಿತ್ತು, ನೀನ್ ಕೂಗಿ ಎಬ್ಸಿ ಡಿಸ್ಟರ್ಬ್ ಮಾಡ್ಬಿಟ್ಟೆ. ಏನ್ ಗೊತ್ತಾ, ನನ್ನ ಹೀರೋ ಇದ್ದಾನಲ್ಲ, ಅವನು ನನ್ನ ಕನ್ಸಲ್ ಬಂದಿದ್ದ, ನಂಗೆ I love you ಅಂತ ಹೇಳ್ದ ಎಂದಳು ನಾಚುತ್ತಾ. ಇದೇ ಆಯ್ತು ನಿಂದು, 3 ಹೊತ್ತು ಅವನ್ ಧ್ಯಾನನೇ ಮಾಡ್ತಾ ಇದ್ರೆ ಕನ್ಸಲ್ ಬರ್ದೆ ಇನ್ನೇನು? ಕಾಲೇಜಿನಲ್ಲಿ ಅವನನ್ನ ನೋಡೋದು, ಮನೇಲಿ ಬಂದು ಅದೇ ಪುರಾಣ ಓದೋದು. 3 ವರ್ಷದಿಂದ ಒಂದೇ ಕಾಲೇಜಿನಲ್ಲಿ ಅದೇ ಕ್ಲಾಸ್ನಲ್ಲಿದ್ದೀಯಾ, ಒಂದು ದಿನ ಆದ್ರೂ ಮಾತಾಡ್ಸಿದ್ಯಾ ಅವನನ್ನ? ಇನ್ನೊಂದು ವರ್ಷದಲ್ಲಿ ನಿನ್ ಇಂಜಿನಿಯರಿಂಗ್ ಮುಗಿಯುತ್ತೆ, ಅಷ್ಟಲ್ಲಿ ಹೇಳ್ಬಿಡು ಪುಟ್ಟಿ, ಅವನು ಓಕೆ ಅಂದ್ರೆ ಮದ್ವೆ ಮಾಡ್ಬಿಡ್ತೀನಿ, ನೀನ್ ಲೇಟ್ ಮಾಡಿದ್ರೆ ನಿನ್ ಹೀರೋ ಮಿಸ್ ಆಗೋಗ್ತಾನೆ ಅಂತ ಹೇಳಿ ನಕ್ಕರು ಅವಳಪ್ಪ. ನಾನು ಫಸ್ಟ್ ಟೈಮ್ ನಿಮ್ಮಮ್ಮನ್ ನೋಡಿದ ದಿನಾನೇ ಪ್ರಪೋಸ್ ಮಾಡಿದ್ದೆ, ನೀನು ಇದ್ಯಾ ಅವನನ್ನು ಮಾತಾಡ್ಸೋಕ್ಕೂ ಭಯ ಪಡ್ತೀಯ. ಇಲ್ಲಿ ನನ್ನ ಜೊತೆ ಕಾಲೇಜ್ನಲ್ಲಿ ನಿಶಾ ಮತ್ತೆ ನಿತ್ಯ ಜೊತೆ ಮಾತಾಡೋ ಅರ್ಧ ಮಾತನ್ನ ಅವನ ಜೊತೆ ಆಡಿದಿದ್ರೆ ನಂಗೆ ಬಾವಿ ಅಳಿಯ ಸಿಕ್ಕಿರ್ತಿದ್ದ ಅಂತ ಹೇಳ್ತಾರೆ ಮೋಹನ್. ಸುಮ್ನಿರು ಪಪ್ಪ, ತಮಾಷೆ ಮಾಡ್ಬೇಡ. ಸೀರಿಯಸ್ಲಿ ಅವನ್ ಕನ್ಸಲ್ ಬಂದಿದ್ದ ಗೊತ್ತಾ, ಬೆಳಿಗ್ಗೆ ಬೀಳೋ ಕನ್ಸು ನಿಜ ಆಗುತ್ತೆ ಅಂತ ನೀನೇ ಹೇಳ್ತೀಯ ಅಲ್ವಾ, ಸೊ ಇದು ನಿಜ ಆಗುತ್ತೆ ಬಿಡು ಅಂತ ಹೇಳಿದ್ಲು. ಬಂದ ವೇಳ ಲಂಚ್ ಬಾಕ್ಸ್ ರೆಡಿ ಮಾಡುತ್ತಿದ್ದ ಅವಳ ತಂದೆ, ಬರೀ ಮಾತೇ ಆಯ್ತು ನಿಂದು, ಓದೋದಂತೂ ಅಷ್ಟರಲ್ಲೇ ಇದೆ, ಅಟ್ಲೀಸ್ಟ್ ಇಷ್ಟಪಟ್ಟಿರೋ ಹುಡುಗನ ಹತ್ರ ಹೋಗಿ ನಂಗೆ ನೀನ್ ಇಷ್ಟ ಅಂತ ಹೇಳೋದಕ್ಕೂ ಆಗಲ್ವಾ ನಿನ್ಗೆ? ಮೊದ್ಮೊದ್ಲು ಅವನು ಜಸ್ಟ್ ನಿನ್ ಕ್ರಶ್ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಅವನ ಬಗ್ಗೆ ಇಷ್ಟು ಸೀರಿಯಸ್ ಆಗಿ ಯೋಚನೆ ಮಾಡೋದನ್ನ ನೋಡಿದ ಮೇಲೆ ನಾನು ಕೂಡ ಯೋಚನೆ ಮಾಡಬೇಕು ಅಂತ ಹೇಳಿದ್ರು ನಗ್ತಾ. ಹೌದೌದು, ನಾನು ಹೋಗಿ ಮಾತಾಡಿದ ತಕ್ಷಣ ನಗ್ತಾ ನಗ್ತಾ ಮಾತಾಡ್ತಾನೆ ಅನ್ಕೊಂಡಿದ್ಯಾ? ಅವನನ್ನ ನೋಡಿದ್ರೆ ಸಾಕು ನಂಗೆ ಕೈಕಾಲೆಲ್ಲ ನಡಗತ್ತೆ ಪಪ್ಪ. ಸಿಡುಕ್ ಮೂತಿ ಸಿದ್ದಪ್ಪ ಅವನು, ಹುಡುಗಿರ್ ಕಂಡ್ರೆ ಆಗೋದಿಲ್ಲ. ಹಾಗೇನಾದ್ರೂ ಅವನು ಮಾತಾಡಿದ್ರೆ ಅವನ ತರ ಟಾಪರ್ಸ್ ಜೊತೆ ಮಾತ್ರ, ಅದು ಸ್ಟಡೀಸ್ ರಿಲೇಟೆಡ್ ವಿಷಯ ಅಷ್ಟೇ ಮಾತಾಡೋದು. ಎಲ್ಲಾ ಸೆಮಿಸ್ಟರ್ನಲ್ಲೂ ಬ್ಯಾಕ್ಲಾಗ್ಸ್ ಇಟ್ಕೊಂಡಿರೋ ನನ್ನಂತವ್ರನ್ನ ಅವನು ಮಾತೇ ಆಡ್ಸೋದಿಲ್ಲ. ನಾನಂತೂ ಎಲ್ಲ ಅಬ್ಸರ್ವ್ ಮಾಡಿ ಎಷ್ಟೋ ಸಲ ಮಾತಾಡೋದಿಕ್ಕೆ ಟ್ರೈ ಮಾಡಿ ಆಗದೆ ಸುಮ್ಮನೆ ಇರೋದು ಎಂದು ಹೇಳಿದಳು ಮುಖ ಊದಿಸಿಕೊಂಡು. ಮಗಳ ಜೊತೆ ಮಾತನಾಡುತ್ತಲೇ ಕೆಲಸ ಮುಗಿಸಿದ ಅವಳಪ್ಪ, ಆಯ್ತಾಯ್ತು, ಅವನ ಜೊತೆ ಮಾತಾಡೋಕ್ ನಡ್ಗೋ ನೀನು, ಅವ್ನು ಸಿಕ್ಕೇ ಸಿಗ್ತಾನೆ ಅಂತ ಕಾಯೋದ್ರಲ್ಲಿ ಯಾವ ಲಾಜಿಕ್ ಇದೆಯೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇವಾಗ ತಗೋ ನಿನ್ ಲಂಚ್ ಬಾಕ್ಸ್ ಎಂದು ಬಾಕ್ಸ್ ಅವಳ ಕೈಗಿಟ್ಟರು. ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ, ರಾತ್ರಿ ಬರೋದು ಲೇಟ್ ಆಗುತ್ತೆ, ಸಾಂಬಾರು ಪಲ್ಯ ಎಲ್ಲ ಮಾಡಿಟ್ಟಿದ್ದೀನಿ, ರಾತ್ರಿ ಅನ್ನ ಒಂದು ಮಾಡ್ಕೊಂಡ್ಬಿಡು. ಮನೆ ಕೆಲಸದ ಮಂಜುಳಾ ಇದ್ದಿದ್ರೆ ನಂಗೆ ಭಯಾನೇ ಇರ್ತಿರ್ಲಿಲ್ಲ, ಪಾಪ ಅವ್ರ ತಾಯಿಗೆ ಹುಷಾರಿಲ್ಲ ಅಂತ ಊರಿಗೆ ಹೋಗಿದ್ದಾರೆ. ನಾನು ರಾತ್ರಿ ಎಷ್ಟೇ ಲೇಟ್ ಆದ್ರೂ ಬಂದ್ಬಿಡ್ತೀನಿ, ನಿಶಾ ಮತ್ತೆ ನಿತ್ಯಾಗೆ ಇವತ್ತು ನಮ್ಮನೇಲೇ ಬಂದಿರೋದಕ್ಕೆ ಹೇಳು, ಭಯ ಪಡ್ಬೇಡ, ಹುಷಾರು ಆಯ್ತಾ ಅಂತ ನೆನಪು ಮಾಡಿದ್ರು ಮೋಹನ್.
ಅಪ್ಪ, ಅವನ್ ಸಿಕ್ಕೇ ಸಿಗ್ತಾನೆ ಅನ್ನೋದ್ರಲ್ಲಿ ಯಾವ ಲಾಜಿಕ್ಕೂ ಇಲ್ಲ, ಮ್ಯಾಜಿಕ್ಕೂ ಇಲ್ಲ, ಏನೋ ನನ್ನ ನಂಬಿಕೆ ಅಷ್ಟೇ. ನೀನ್ ಹೇಳಿದ್ದೆಲ್ಲ ನೆನಪಿದೆ ಪಪ್ಪ, ಅದನ್ನೇ ಮತ್ತೆ ಮತ್ತೆ ಹೇಳಿ ತಲೆ ತಿನ್ನಬೇಡ. ನಿನ್ನೆಯಿಂದ ಒಂದು 10 ಸಲ ಹೇಳಿದ್ಯಾ ಅನ್ಸುತ್ತೆ. ಗ್ಯಾಸ್ ರೆಗ್ಯುಲೇಟರ್ ಆಫ್ ಮಾಡ್ತೀನಿ, ಮೇಲ್ಗಡೆ ಟೆರೇಸ್ ಗೇಟು ಡೋರು ಎಲ್ಲ ಲಾಕ್ ಆಗಿದ್ಯಾ ಅಂತ ಎರಡೆರಡು ಸಲ ಚೆಕ್ ಮಾಡಿ ನೋಡ್ತೀನಿ. ಮನೆಗೆ ಯಾರೇ ಬಂದು ಬೆಲ್ ಮಾಡಿದ್ರು ಫಸ್ಟ್ ಕಿಟ್ಕಿಲ್ ನೋಡಿ ಆಮೇಲೆ ಡೋರ್ ಓಪನ್ ಮಾಡ್ತೀನಿ, ಆಯ್ತಾ ಅಂತ ಹೇಳ್ತಾಳೆ ಬಾಂಧವ್ಯ. ನೀನ್ ಯಾವುದೇ ಎಡವಟ್ ಮಾಡದೇ ಇದ್ರೆ ಸಾಕು ನನಗೆ. ನಾನು ಸ್ನಾನಕ್ಕೆ ಹೋಗ್ತೀನಿ, ನೀನ್ ಸ್ನಾನ ಮಾಡಿ ತಿಂಡಿ ತಿಂದು ಕಾಲೇಜ್ಗೆ ಹೊರಡು, ನಿಂಗಿಷ್ಟ ಅಂತ ಪಲಾವ್ ಮಾಡಿದ್ದೀನಿ ಅಂತ ಹೇಳಿದ್ರು ಮೋಹನ್. ವಾವ್, ಪಲಾವಾ? ಹಾಗಾದ್ರೆ ನಾನು ಸ್ನಾನ ಮಾಡದೆ ತಿಂಡಿ ತಿನ್ಬಿಡ್ತೀನಿ ಪಪ್ಪ. ಪಲಾವ್ನ ಬಿಸಿಲ್ ತಿಂದ್ರೆ ತುಂಬಾ ಟೇಸ್ಟು, ತಣ್ಣಗಾದ್ರೆ ರುಚಿ ಇರೋದಿಲ್ಲ ಅಂತ ಹೇಳಿದ್ಲು ನಗ್ತಾ. ಸರಿ, ಏನೋ ಒಂದ್ ಮಾಡು, ನಂಗೆ ಲೇಟ್ ಆಯ್ತು, ನಾನು ಹೊರಡ್ತೀನಿ ಅಂತ ಅಲ್ಲಿಂದ ಹೋದ್ರು ಮೋಹನ್. ಬಾಂಧವ್ಯ ಮತ್ತೆ ಅವಳಪ್ಪ ಮೋಹನ್ ಅಪ್ಪ ಮಗಳು ಅನ್ನೋದಕ್ಕಿಂತ ಒಳ್ಳೆ ಸ್ನೇಹಿತರು ಅಂತಾನೆ ಹೇಳಬೇಕು. ಬಾಂಧವ್ಯ ಕಾಲೇಜ್ನಲ್ಲಿ ಏನೇ ನಡೆದ್ರೂ ತನ್ನ ಫ್ರೆಂಡ್ ಬಳಿ ಹೇಳ್ಕೊಳ್ಳೋ ಹಾಗೆ ಎಲ್ಲಾನು ಅಪ್ಪನ ಬಳಿ ಹೇಳ್ಕೊಳ್ತಾ ಇದ್ಲು. ಅವಳಪ್ಪ ಕೂಡ ತಾಯಿ ಇಲ್ಲದ ಮಗು ಅಂತ ಅವಳನ್ನ ತುಂಬಾ ಮುದ್ದಿನಿಂದ ಸಾಕಿದ್ರು. ಫ್ರೆಂಡ್ಸ್ ಜೊತೆ ಮಾಡೋ ಹರಟೆ, ತನ್ನ ಗೆಳತಿಯರ ಜೊತೆ ಮಾಡೋ ಮಾತು, ಕಾಲೇಜಿನಲ್ಲಿ 3 ವರ್ಷದಿಂದ ಇವಳು ಇಷ್ಟಪಡ್ತಾ ಇರೋ ಉಲ್ಲಾಸ್, ಇವಳ ಹಿಂದೆ ಬಿದ್ದಿರೋ ಸಂತೋಷ್ ಎಲ್ಲರ ವಿಷಯವೂ ಅವಳಪ್ಪನಿಗೆ ಗೊತ್ತಿತ್ತು. ಎಷ್ಟೋ ಬಾರಿ ಅವಳಪ್ಪನೇ ಸಂತೋಷ್ ಮತ್ತೆ ಉಲ್ಲಾಸ್ ವಿಷಯ ಹೇಳಿ ಅವಳನ್ನ ರೇಗಿಸ್ತಾ ಇದ್ರು. ಹಾಗಾಗಿ ಉಲ್ಲಾಸ್ ಮತ್ತೆ ಸಂತೋಷ್ ವಿಷಯವನ್ನು ಮಾತ್ರ ಹೇಳಿದ್ದ ಬಾಂಧವ್ಯ ಅವ್ರ ಹೆಸರನ್ನು ಮಾತ್ರ ಹೇಳಿರ್ಲಿಲ್ಲ. ಅವ್ರು ಕೇಳ್ದಾಗೆಲ್ಲ ಅವ್ರ ಹೆಸರು ಹೇಳ್ದೆ ಸತಾಯಿಸ್ತಾ ಇದ್ಲು. ಉಲ್ಲಾಸ್ನನ್ನ ನನ್ನ ಹೀರೋ ಅಂತ ಹೇಳ್ತಾ ಇದ್ಲು, ಸಂತೋಷ್ನನ್ನ ನನ್ನ ಫ್ಯಾನ್ ಅಂತ ಹೇಳಿ ಅಪ್ಪನ ಬಳಿ ಎಲ್ಲವನ್ನ ಹಂಚ್ಕೊಳ್ತಾ ಇದ್ಲು. ಮಗಳು ನನ್ನಿಂದ ಏನನ್ನೇ ಮುಚ್ಚಿಡದೆ ಎಲ್ಲವನ್ನೂ ಹೇಳ್ಕೊಳ್ಳೋ ಕಾರಣದಿಂದ ಮೋಹನ್ ಕೂಡ ಬಾಂಧವ್ಯಳನ್ನ ಕಣ್ಮುಚ್ಚಿ ನಂಬ್ತಾ ಇದ್ರು. ಮಗಳ ಜೊತೆ ತಮಾಷೆಯಾಗಿ ಮಾತನಾಡುತ್ತಾ ಅವಳನ್ನ ನಗ್ಸುತ್ತಾ ತಾವೂ ನಗುತ್ತಾ ಅವಳಿಗಮ್ಮ ಇಲ್ಲ ಅನ್ನೋ ಕೊರಗನ್ನ ಆದಷ್ಟು ಮರೆಸ್ತಾ ಇದ್ರು. ಬೆಂಗಳೂರಿನಲ್ಲಿ ನೆಲೆಸಿರುವ ಮೋಹನ್ ಹೋಟೆಲ್ ಉದ್ಯಮಿ. ಇತ್ತೀಚೆಗೆ ಮೈಸೂರಿನಲ್ಲೂ ಒಂದು ಹೋಟೆಲ್ ಆರಂಭಿಸಿದ್ದರು. ಬಾಂಧವ್ಯ 3ನೇ ವರ್ಷದ ಇಂಜಿನಿಯರಿಂಗ್ ಓದುತ್ತಿದ್ದಳು. ಅವಳು 6 ತಿಂಗಳ ಮಗುವಾಗಿದ್ದಾಗಲೇ ಅವಳಮ್ಮ ಮೀನಾ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿದ್ದರು. ಮೋಹನ್ ಇನ್ನೊಂದು ಮದುವೆ ಮಾಡಿಕೊಂಡು ತನ್ನ ಮಗಳಿಗೆ ಮಲತಾಯಿಯನ್ನು ತರಲು ಮನಸ್ಸಾಗದೆ ಅವರೇ ಮಗಳನ್ನು ಸಾಕಿ ಬೆಳೆಸಿದ್ದರು. ಬಾಂಧವ್ಯ ಹುಟ್ಟಿದಾಗಿನಿಂದಲೂ ಮೀನಾ ಅವರ ತಾಯಿ, ಬಾಂಧವ್ಯಳ ಅಜ್ಜಿ ಸಾವಿತ್ರಿ ಇವರ ಮನೆಯಲ್ಲೇ ಇದ್ದರು. 2 ವರ್ಷದ ಹಿಂದೆ ಅವರು ಕೂಡ ಇಹಲೋಕ ತ್ಯಜಿಸಿದ್ದರು. ಅಂದಿನಿಂದ ಬಾಂಧವ್ಯಳಿಗೆ ಅಪ್ಪನೇ ಪ್ರಪಂಚ. ಮನೆಯಲ್ಲಿರೋದು ಇಬ್ಬರೇ ಆಗಿದ್ರಿಂದ ಅಪ್ಪನ ಬಳಿ ಹೇಳ್ದೇ ಇರೋ ವಿಷಯವೇ ಇರ್ತಾ ಇರಲಿಲ್ಲ. ಮುಂದಿನ ಭಾಗಕ್ಕಾಗಿ ಕಾಯ್ತಾ ಇರಿ. ಈ ಅಧ್ಯಾಯ ಇಷ್ಟ ಆಯಿತು ಆದರೆ ಲೈಕ್ ಮತ್ತು ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.